ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲೆಡೆ ಈಗ ಗೌರಿ ಗಣೇಶ ಹಬ್ಬದ ಸಂಭ್ರಮ. ಪುಟ್ಟ ಗಣಪನನ್ನು ತರುವ ಅಥವಾ ಮನೆಯಲ್ಲೇ ಮಾಡಿ ಅಲಂಕರಿಸುವ ಖುಷಿ. ಜೊತೆಗೆ ಮನೆ ತುಂಬ ಚಕ್ಕುಲಿ, ಮೋದಕದ ಪರಿಮಳ, ಅಂಗಳದ ತುದಿಯಲ್ಲಿನ ಗರಿಕೆ ಹುಲ್ಲನ್ನು ಹುಡುಕಿ ಲೆಕ್ಕ ಮಾಡಿ ಜತನದಿಂದ ಬಿಡಿಸಿ ಭಗವಂತನಿಗೆ ಅರ್ಪಿಸುವ ಸಡಗರ. ಶಿವನಿಗೆ ಬಿಲ್ವ, ವಿಷ್ಣುವಿಗೆ ತುಳಸಿ ಪ್ರಿಯವಾದ ಹಾಗೆ ಗಣಪನಿಗೆ ಗರಿಕೆ ಹುಲ್ಲು ಪ್ರಿಯ. ಇನ್ನು ಗಣೇಶನ ಬುದ್ಧಿವಂತಿಕೆ ಹಾಗೂ ತನ್ಮಯತೆಯ ಪ್ರತೀತ. ಆತನಿಗೆ ತನ್ನ ತಂದೆ ತಾಯಿಗಿಂತ ಬೇರೆ ಜಗತ್ತೇ ಇರಲಿಲ್ಲ. ಹಾಗಾಗಿ ಕಾರ್ತಿಕೇಯನ ಜತೆಗಿನ ಸ್ಪರ್ಧೆಯಲ್ಲಿ ಆತ ಗೆದ್ದಿದ್ದು ಈ ಒಂದು ದೃಢ ಶ್ರದ್ಧೆ ಹಾಗೂ ತನ್ಮಯತೆಯಿಂದ. ಅನ್ಯಥಾ ಆತನ ದೇಹವೇ ಆತನಿಗೆ ಸವಾಲಾಗಿ ಪರಿಣಮಿಸುತ್ತಿತ್ತು. ಸ್ಪರ್ಧೆಗಳನ್ನು ಕೇವಲ ದೈಹಿಕ ಸಾಮರ್ಥ್ಯಕ್ಕಿಂತಲೂ ಹೆಚ್ಚಿನದಾಗಿ ಬುದ್ಧಿವಂತಿಕೆಯಿಂದ ಹಾಗೂ ತನ್ಮಯತೆಯಿಂದ ಗೆಲ್ಲಬೇಕು ಎಂಬುದಕ್ಕೆ ಗಣೇಶನಂತಹ ಉದಾಹರಣೆ ಇನ್ನೊಂದಿಲ್ಲ. Thank you friends, thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ friends. Thank you so much.